ಸುದ್ದಿ ತ್ರೀ, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ಅಕ್ರಮ ಗಣಿಗಾರಿಕೆ ನಡೆಸಲು ಮತ್ತು ಜನರ ಗುಂಪೊಂದು ಸಂಕನಹಳ್ಳಿ ಸರ್ವೆ ನಂಬರ್ ಐವತ್ನಾಲ್ಕರ ಬೋರೇಗೌಡರ ಜಮೀನಿನಲ್ಲಿ ಸುಖಾಸುಮ್ಮನೆ ಕ್ಯಾತೆ ತೆಗೆದಿದ್ದಾರೆ. ಜಗಳವನ್ನು ನೋಡಲು ಬಂದ ಲಕ್ಷ್ಮೀಪುರದ ಮಂಜು ಎಂಬ ವ್ಯಕ್ತಿ ಮೇಲೆ ನೀನು ಕೂಡ ಇವರಿಗೆ ಬೆಂಬಲ ಇದ್ದೀಯಾ ಎಂದು ಆರೋಪಿಸಿ ಹತ್ತು ಜನರ ಗುಂಪೊಂದು ತಾರಾಮಾರ ಹಲ್ಲೆ ನಡೆಸಿರುವ ಘಟನೆ ನಡೆದಿದೆ.
ಏಯ್ ಮಾಡಿ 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 ಮಾಡಿದ್ದೀನಿ ಸುಮ್ಮನೆ ಮಾಡಿದ್ದೀನಿ ಕಣ, ಪೂರ ಮಾಡಿದ್ದೀನಿ. ಯಾರ್ಯಾರು ಏ ಪೂರ ಮಾಡಿದ್ದೀನಿ, ಪೂರ ಮಾಡಿದ್ದೀನಿ, ಪೂರ ಸ್ಟಾರ್ಟಿಂಗಿಂದ ಅದೇ ಸುಮ್ಮನೆ, ಸ್ಟಾರ್ಟಿಂಗಿಂದ ಅದೇ, ಸ್ಟಾರ್ಟಿಂಗಿಂದ ಅದೇ. ಏ ಮಾಡಿದ್ದೀನಿ ಮಾಡಿದ್ದೀನಿ ಮಾಡಿದ್ದೀನಿ. ಏ ಬಂದು ಹೊಡೆದೆ, ಫಸ್ಟ್ ಹೊಡೆದಿರೋದು ಅವರೇ ಸುಮ್ಮನೆ. ಪೂರ ಅದೇ, ಪೂರ ಅದೇ, ಪೂರ ಅದೇ ಸುಮ್ಮನೆ, ಪೂರ ಅದೇ. ನಾನು ಅಲ್ಲಿ ನಡ್ಕೊ ಬರ್ತಾ ಪೂರ ಮಾಡಿದ್ದೀನಿ, ಪೂರ ಮಾಡಿದ್ದೀನಿ. ಬಿಡಿ ಈ ಕಡೆಗೆ, ಬಾಯ್ ತಾಗಿ, ಇತ್ತ ಬಾಯ್ಲೆ, ಬಾಯ್ ತಾಗಿ.
ಹಲ್ಲೆಗೊಳಗಾದ ಮಂಜು ನಾಗಮಂಗಲ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಾಗಿ ಹೆಚ್ಚಿನ ಚಿಕಿತ್ಸೆಗಾಗಿ ಬೆಳ್ಳೂರು ಕ್ರಾಸ್ ಆದಿಚುಂಚನಗಿರಿ ಆಸ್ಪತ್ರೆಗೆ ಕಳುಹಿಸಲಾಗಿದೆ. ಇದೇ ಸಂದರ್ಭದಲ್ಲಿ ಹಲ್ಲೆಗೊಳಗಾದ ಮಂಜು ಮಾತನಾಡಿ, ಸುಖ ಸುಮ್ಮನೆ ನನ್ನ ಮೇಲೆ ಹಲ್ಲೆಯನ್ನು ನಡೆಸಿದ್ದಾರೆ, ಅವರ ಮೇಲೆ ಕಾನೂನು ಕ್ರಮ ಆಗಬೇಕೆಂದು ತಿಳಿಸಿದ್ದಾರೆ.
ಹಾಂ.
ಆಟ ಮಂಜ, ಸುರೇಶ, ಮನು, ನಡುಪೆ, ಇಷ್ಟು ಜನ ಇದ್ದರು ಸರ್. ಏಕಾಗಿ ಎಲ್ಲ ಮಾಡಿದ್ದು.
ಏ
ನೀರ ಹತ್ರ ನಿಂತಿದ್ದೆ, ಏಕಾಗಿ ಬಂದು ಹೊಡೆದಿರೋದು. ದೊಣ್ಣೆ ಕಲ್ಲಲ್ಲಿ ಚಾಕು ತೊಗೊಂಬಂದು ಚುಚ್ಚಿ ಹೊಡೆಯಕ್ಕೆ ಬಂದಿದ್ದು ಸರ್.
ಹಾಂ ಇದ್ರಾ?
ಸುಮ್ಮನೆ ನಮ್ಮ ಸ್ನೇಹಿತರ ಜಮೀನು ಹತ್ರ ನಿಂತಿದ್ದೆ, ಹೊಡೆದ್ರು ಬಂದು ಏಕಾಗಿ.
ಹ್ಞೂ. ಸುಮ್ಮ ಸುಮ್ಮ.
ಸುಮ್ಮನೆ ನಿಂತಿದ್ದೆ ಸರ್, ಜಮೀನು ಹತ್ರ ನಿಂತಿದ್ದೆ.
ಹಾಂ.
ಎಲ್ಲ ನಿಂತಿದ್ರು, ನಾನು ನಿಂತಿದ್ದೆ. ಬಂದು ಹೊಡೆದು ಏಕಾಗಿ ಎಲ್ಲ ಕಲ್ಲು ತಂದು ಹೊಡೆದು ಚಾಕು ತಂದು ಚುಚ್ಚಾಕಿ ಬಂದು ಇಲ್ಲಿ ಇಲ್ಲಿ ಎಲ್ಲ ಕಡೆ ಹೊಡೆದವ್ರು ಸರ್.
ನಿಮಗೆ
ಕೈ, ಎದೆ. ಜಮೀನು ಹತ್ರ ಸರ್ ಎಲ್ಲ ಬ ಮಠ ಮಾಡ್ತೀರಂತ ಎಲ್ಲ ಹೋಗಿದ್ರು, ನಾನು ನಿಂತಿದ್ದೆ. ನನ್ನ ಏಕಾಗಿ ಬಂದು ಬಂದು ಹೊಡೆದಿರೋದು. ಲಕ್ಷ್ಮೀಪುರ ಮಂಜುನಾಥ್, ಲಕ್ಷ್ಮೀಪುರ. ನಮ್ಮ ಸ್ನೇಹಿತರು ಜಮೀನು ಹತ್ರ ಮಠ ಮಾಡ್ತಾಯಿದ್ರು, ನಾನು ನಿಂತಿದ್ದೆ. ಏಕಾಗಿ ಬಂದು ನನ್ನ ಹಲ್ಲೆ ಮಾಡಿ ದೊಣ್ಣೆ ತಗೊಂಡು ಕಲ್ಲು ತಗೊಂಡು ಚಾಕು ತಗೊಂಡ್ಬಂದು ಹಾಕಿ ಹೊಡೆಯಕ್ಕೆ ಬಂದು ಒಂದು ಹತ್ತು ಜನ ಹೊಡೆಯಕ್ಕೆ ಬಂದಿದ್ರು ಸರ್.
ಏನು ಬ ಹಾಂ.
ಸರ್ ಜಮೀನು ಜಮೀನು ಹತ್ರ ಬಂಡೆ ಅಂದ್ಬಿಟ್ಟು ಮಠ ಮಾಡೋದು, ನಮ್ಮ ಜಮೀನು ಬಂಡೆ ಬರಬೇಕು ಅಂತ ಗಲಾಟೆ ಮಾಡಿರೋದು.
ಅವ್ರ ಹೆಸ್ರೇನೇನು?
ಆಟ ಮಂಜು, ಸುರೇಶ, ಮನು, ನಡುಪೆ, ಇಷ್ಟು ಜನ ಸರ್. ನಮ್ಗೆ ಗೊತ್ತಿರೋದು, ಬಾಕಿಯವ್ರ ಹೆಸರು ಗೊತ್ತಿಲ್ಲ. ಒಂದು ಹತ್ತು ಹದಿನೈದು ಜನ ಇದ್ದರು. ಬಸವೇಶ್ವರ ನಗರ, ಇಸ್ಲಾಂಪುರದವರು.
ನನ್ನ ಕೊಲೆ ಮಾಡೋಕ್ಕೆ ಬಂದವ್ರೆ ಸರ್. ಕಲ್ಲು ದೊಣ್ಣೆ ತಗೊಂಡು ಕೊಲೆ ಮಾಡೋಕ್ಕೆ ಬಂದವ್ರೆ. ಎಷ್ಟು ಕಂಪ್ಲೇಂಟ್ ಕೊಟ್ಟರು ಏನೂ ಮಾಡಲ್ಲ ಸರ್ ಅಂತ ಅವ್ರು ಎದುರಿಸಿ ಎದುರ್ಸೋಕೆ ಆಯ್ತಲ್ಲ ಅವ್ರನ್ನ. ಏಕಾಗಿ ಬಂದು ಏ ಅಷ್ಟೊಂದು ಜನ ನಿಂತವ್ರೆ, ಹಲ್ಲೆ ಮಾಡೋಕೆ ಬಂದವ್ರೆ. ಹಂಗೆ ಹೌದು ಸರ್ ಅವರು, ಹೌದು ಸರ್ ಅವರು.
ಹ್ಞೂ
ಅವ್ರನ್ನ ಯಾವುದೇ ಕಾರಣಕ್ಕೆ ಬಿಡ್ಕೂಡ್ದು ಸರ್ ಅವ್ರನ್ನ. ಅವರಂತೂ ಈಗ ಶಿಕ್ಷೆ ಆಗಲೇಬೇಕು ಅವ್ರಿಗೆ, ಬಿಡ್ಕೂಡ್ದು ಅವ್ರನ್ನ.
ಈ ಸಂಬಂಧ ನಾಗಮಂಗಲ ಪಟ್ಟಣ ಪೊಲೀಸ್ ಠಾಣೆಯಲ್ಲಿ ಎರಡು ದೂರು ಹಾಗೂ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಒಂದು ದೂರು ಎರಡು ಗುಂಪುಗಳಿಂದ ದಾಖಲಾಗಿದೆ. ನಾಗಮಂಗಲ ತಾಲೂಕಿನ ವ್ಯಾಪ್ತಿಯಲ್ಲಿ ಅಕ್ರಮ ಕಲ್ಲು ಗಣಿಗಾರಿಕೆ ನಡೆಯುವ ಸಂಬಂಧ ದೊಡ್ಡ ಮಟ್ಟದ ಜಟಾಪಟಿಯ ನಡೆಯುತ್ತಿದೆ. ಸಂಕನಹಳ್ಳಿ, ಹಂದೇನಹಳ್ಳಿ, ದೇವರಹೊಸೂರು, ಹಂದೇನಹಳ್ಳಿ ಕಾಲೋನಿ ನಿರಂತರವಾಗಿ ಅಕ್ರಮ ಕಲ್ಲು ಗಣಿಗಾರಿಕೆ ನಡೆಯುತ್ತಿದ್ದು, ಭ್ರಷ್ಟ ಗಣಿ ಅಧಿಕಾರಿಗಳ ಡಬಲ್ ಗೇಮ್ ನೀತಿಯಿಂದ ಕಳೆದ ಒಂದು ವರ್ಷಗಳಿಂದ ಹಲವಾರು ಗಲಾಟೆಗಳು, ದೊಡ್ಡ ಮಟ್ಟದ ಹೊಡೆದಾಟಗಳೇ ನಡೆದಿದೆ. ಈ ಸಂಬಂಧ ಗ್ರಾಮಾಂತರ ಪೊಲೀಸ್ ಠಾಣೆ ಮತ್ತು ನಾಗಮಂಗಲ ಪಟ್ಟಣ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿರುವ ದೂರುಗಳೇ ಸಾಕ್ಷಿ ಎಂಬುದು ಸಾರ್ವಜನಿಕರ ವಾದ.
ಅಲ್ಲಿ ಹೋಗಿ ಇರಪ್ಪ ಅಂತ ಹೋಗಿ ಕೇಳಿದಾಗ ಏಕಾಂಗಿ ಹೋಗಿ ಬಂದು ಹೊಡೆದಿದ್ದಾರೆ. ಬಂಡೆ ವಿಚಾರಕ್ಕೋಸ್ಕರ ಬಂದು ಆ ಹುಡುಗನಿಗೆ ಒಂದು ಒಂಬತ್ತು ಜನ ಹೊಡೆದಿದ್ದಾರೆ. ಒಂಬತ್ತು ಜನ ಹೊಡೆದು ಅದೇ ಅದೇ ಜಾಗದಲ್ಲಿ ಇಲ್ಲಿ ನಮ್ಮ ಹತ್ರ ನಮ್ಮ ಜಮೀನಲ್ಲಿ ಗಲಾಟೆ ಮಾಡಿಕೊಂಡು ಅಲ್ಲಿಗೂ ಗಲಾಟೆ ಮಾಡಿದ್ದಾರೆ. ದೇವನೂರು ಹೊಸೂರು ದೇವನೂರು ಹೊಸೂರಲ್ಲಿ ಇಲ್ಲಿ ಗಲಾಟೆ ಮಾಡಿಕೊಂಡು ಅಲ್ಲಿಗೆ ಹೋಗಿ ಆ ಹುಡುಗನಿಗೆ ಹೊಡೆದಿದ್ದಾರೆ ಮಂಜನಿಗೆ. ಇವತ್ತೇ ಎರಡು ಗಲಾಟೆ ಸರ್, ದೇವನೂರು ಹೊಸೂರು ಮತ್ತು ಆ ಕಡೆ ಸರ್ವೆ ಆ ಕಡೆ ಐವತ್ನಾಲ್ಕು ಸರ್ವೆ ನಂಬರಲ್ಲಿ ಸರ್.
ಅದೇ ಕೆಲಸ
ಅಕ್ರಮಗೆ ಬಂಡೆ ಹೊಡೆಯೋಕ್ಕೋಸ್ಕರನೇ, ಈ ಉದ್ದೇಶಕ್ಕೋಸ್ಕರನೇ ಆ ಹುಡುಗನಿಗೆ ಹಿಡ್ಕೊಂಡು ಈ ಥರ ಹಲ್ಲೆ ಮಾಡಿದ್ದಾರೆ ಸರ್.
ಅಟ್ರಾಸಿಟಿ ಕೇಸ್ ಕೊಡ್ತೀನಿ ನಾನು.
ಹೆಸರು ನರಸಿಂಹ ಅಂತ.
ಮಾತು ಅದನ್ನೇ ಅಟ್ರಾಸಿಟಿ ಕೇಸ್ ಕೊಡ್ತೀನಿ ಅಂತ.
ಏನಾರ ನೀವೇನಾರ ನಮಗೆ ಕೈಗೈ ಮಾಡಕ್ಕೆ ಬಂದರೆ ಗೌಡ್ರುಗಳೇನು ಶಾಟ ಕಿತ್ಕೊಂಡಿರ ಅಂತ ಮಾತಾಡಿದ್ದಾರೆ, ಒಕ್ಕಲಿಗರು ಬಂದು ಏನು ಕಿತ್ಕೊಂಡಿದಾರ ಅಂತ ಮಾತಾಡೋರೆ. ಆಮೇಲೆ ನೀವೇನಾರು ಹಿಂಗೆ ನಿಗರ್ಕೊಂಡು ಬಂದರೆ ಅಟ್ರಾಸಿಟಿ ಕೇಸ್ ಹಾಕಿ ನಿಮ್ಗೆ ಹೆಂಗೆ ಮಾಡಬೇಕು ನಾನು ಮಾಡೋದು ಗೊತ್ತು, ಮಾಡ್ತೀನಿ ಅಂತ ಹೇಳಿದ್ದಾರೆ ಸರ್.
ಸುಮಾರು ಜಮೀನಲ್ಲಿ ಹಂಗೆ ಹೊಡೆದಿದ್ದಾರೆ ಅಂತೇಳಿ.
ಹ್ಞೂ
ನಮ್ಮ ಅಕ್ಕನ ಮಗ ಅಕ್ಕನ ಮಗ ಇವರು ನಾಗಣ್ಣವರು ಫ್ರೆಂಡು. ಅವ್ರ ಜಮೀನಲ್ಲೇನೋ ಗಲಾಟೆ ಆಗ್ತಿತ್ತಂತೆ, ಹೋಗಿ ನಿಂತ್ಕೊಂಡಿದ್ನಂತೆ. ನಿಂತ್ಕೊಂಡಿದ್ದನ್ನು ಬಣ್ಣ ಅಲ್ಲಿ ಹೋಗಿ ನೋಡ್ಕೊ ಅಂತ ಹೇಳಿದ್ರಂತೆ ನಾಗಣ್ಣವರು. ಅಲ್ಲಿ ನೋಡ್ತಿದ್ದವನು ಏನಕ್ಕೆ ಬಂದಿದೀಯಾ, ಏನು ಎಂತು ಬಂಡೆ ವಿಚಾರಕ್ಕೆ ಬಂದಿದೀಯಾ ಅಂತ ಏಕಾಏಕಿ ಬಂದು ಒಂದು ಹತ್ತು ಹದಿನೈದು ಜನ ಹಿಡ್ಕೊಂಡು ಹೊಡೆದ್ಬಿಟ್ಟಿದ್ದಾರೆ. ಹಾಂ, ತುಂಬ ಸೀರಿಯಸ್ ಆಗ್ಬಿಟ್ಟೈತೆ. ಹಾಂ, ಹೋಗಿ ಬಂಡೆ ಹೊಡೆಯೋರು ಅವರು ಬಂಡೆ ಬಂಡೆಗೋಸ್ಕರ ಬಂದಿದ್ದಾನೆ ಅಂತ ಏಕಾಏಕಿ ಹಿಡ್ಕೊಂಡು ಹೊಡೆದಿರೋದು.
ಏ
ಸುಮಾರು ದಿವಸದಿಂದ ನಡೀತೈತೆ ಸರ್ ಇದು, ಸುಮಾರು ದಿವಸದಿಂದ ನಡೀತೈತೆ.
ಹ್ಞೂ
ಬಂಡೆ ವಿಚಾರಕ್ಕೋಸ್ಕರನೇ ಹೊಡೆದಿರೋದು.
ಅವ್ರು ಬೇಕು ಬೇಕು ಅಂತಲೇ ಮಾಡ್ತಾವ್ರೆ ಅವಾಗಿಂದ.
ಬೇಕು ಬೇಕು ಅಂತ ಮಾಡ್ತಾ ಇರೋದು ಅಂತಲೇ ಮಾಡ್ತಾ ಇರೋದು.
ಅವ್ರು ಟಾರ್ಗೆಟ್ ಮಾಡ್ಕೊಂಡು ಬೇಕು ಬೇಕು ಅಂತಲೇ ಮಾಡ್ತಾ ಇರ್ತಾರೆ.
ಆಗ್ತಾರೆ.
ಅವರು
ಈಗ ನಾವು ಅಷ್ಟು ನಾವು ಮಾಡ್ತಾ ಇದ್ದಿದ್ದು ಬಂಡೆ ನಮ್ಮ ಜಾಗದಲ್ಲಿ ಬಂದು ಅವರು ನಾವು ಮಾಡ್ತಾ ಇದ್ದೀವಿ ಅಂದ್ಬಿಟ್ಟು ಬೇಕು ಬೇಕು ಅಂತ ಮಾಡ್ತಾ ಇರೋದು.
ಅಂತಲೇ ಇದು ಮಾಡ್ತಾವ್ರೆ.
ಇವಾ
ಹಾಂ, ಏನಿಲ್ಲ.
ಏನೂ ಆಗಿಲ್ಲ.
ಹಲ್ಲೆಗೊಳಗಾದ ವ್ಯಕ್ತಿ ಮಂಜು ಅವರ ಸ್ನೇಹಿತರು ಮತ್ತು ಕುಟುಂಬಸ್ಥರು ಆರೋಪಿಸಿದಂತೆ ದೌರ್ಜನ್ಯದಿಂದ ಅಕ್ರಮ ಕಲ್ಲು ಗಣಿಗಾರಿಕೆ ಹಠತೊಟ್ಟು ಹತ್ತು ಜನರ ಗುಂಪೊಂದು ದೇವರ ಹೊಸೂರು ಸರ್ವೆ ನಂಬರ್ ಎರಡು ಜಾಗಕ್ಕೆ ಹೋಗಿ ಗುರುವಾರ ಹತ್ತರ ಸಮಯದಲ್ಲಿ ಜಗಳ ಶುರು ಮಾಡಿದ್ದಾರೆ.
ಹತ್ರ ಹೋದವು, ಅಲ್ಲಿ ನಾಗೇಶನವರು ಮಾತಾಡ್ಸೋಣ ಅಂತ ಹೋದ, ಮಾತಾಡ್ಕೊಬರೋಣ ಅಂತ. ಏಕಾಏಕ ಬಂದು ಒಂದು ಹುಡುಗನ ನಿಂತಿದ್ದಾಗ ಸೂಳೆ ಮಗ ಅಂತೆ ನನ್ನ ಮಗದ ಚೆನ್ನಾಗಿ ಪರ್ಗೆ ಬಿತ್ತಾ ಇದ್ದ. ಯಾರು ಭೋಜ ನನ್ನ ಹುಡುಗ. ಬೈಬೇಕಾದ್ರೆ ಸುಮ್ಮನಿರಲ್ಲ ಬೇಡ ಏನಕ್ಕೆ ಮಾತಾಡ್ತೀಯ ಸುಮ್ಮನಿರಲ್ಲ ಅಂತ ಸೈಡಲ್ಲಿ ನಿಂತಿದ್ದ ಹುಡುಗ. ಹುಡುಗನ ಏಕಾಏಕ ಹುಡುಗನ ಏನಕ್ಕೆ ಇದು ಇದು ನಿಮ್ಮ ಕಿತಾಪತಿ ಇದು ಯಾಕೆ ಮಾಡ್ತೀರಂತ ಹುಡುಗ ಮಂಜ ಅನ್ನೋ ಹುಡುಗ ಬಂದು ಕೇಳೋದಕ್ಕೆ ಏಕಾಏಕ ಬಂದು ಮಕ ಮಕ ಮುಟ್ಟಿ ಹೆಚ್ಚಿದ್ರು ಹುಡುಗನ. ನಾವು ಹಿಡಿದು ಹಿಡಿದು ಎಷ್ಟು ಹಿಡಿದು ಯಾರು ಮಾತಾಡ್ತಾ ಇದ್ರು ಅವರು ಬಂಡೆ ವಿಚಾರ ಬಂಡೆ ವಿಚಾರಕ್ಕೆ ಹೋಗಾರೆ ಯಾರು ಹುಡುಗರು ಕೇಳೋಕ್ಕೆ ಅಂತ. ಇಲ್ಲಿ ಏನಕ್ಕೆ ಬಂದಿದ್ರಪ್ಪ ಏನಕ್ಕೆ ಬಂದಿರ ಅಂತ ಏಕಾಏಕ ಒಂದು ಇಪ್ಪತ್ತಿಂದ ಮೂವತ್ತು ಜನ ಗುಂಪುಗಾರಿಗೆ ಉಟ್ಕೊಂಡು ಹುಡುಗನಿಗೆ ಏಕಾಏಕ ಬಂದು ಮಂಜವನಿಗೆ ಹೊಡೆದಾರೆ. ಭೋಜ, ಆಮೇಲೆ ಅವನು ಅವನು ಸುರೇಶನ ಸುರೇಶ ಸುರೇಶ ಆಮೇಲೆ ಮಂಜ, ಆಮೇಲೆ ಮನು, ಆಮೇಲೆ ಇನ್ನೊಂದು ಐದಾರು ಜನ ಅವರಪ್ಪ.
ಸುಮಾರು ಜನ.
ಜಮೀನು ವಿಚಾರಕ್ಕೆ ಹೋಗಿ ನಾವು ನೋಡೋಕ್ಕಿಂತ ಜಮೀನು ವಿಚಾರಕ್ಕೆ ನಮ್ಮ ಮಾವರ ಜಮೀನು ಹತ್ರ ನಾವು ಹೋಗಿದ್ದು ನೋಡೋಕ್ಕಿಂತ ನಾಗೇಶನ ಅಂತ. ನಾಗೇಶನ ನೋಡೋಕೆ ಹೋದಾಗ ಏಕಾಏಕ ಬಂದು ಹುಡ್ಗ ನಿಂತಿದ್ದ ಹುಡುಗನಿಗೆ ಏಕಾಏಕ ಬಂದು ಹೊಡೆದ ಭೋಜ, ಮಾತಾಡ್ಕೊ ಬಂದು ಹೊಡೆದ್ರು.
ಯಾವ ವಿಚಾರ?
ಹೊಡೆದ್ರು.
ಹ್ಞೂ ಈಗ ಬಂಡೆ.
ಗಲಾಟೆ ನಡೀತಾ ಇದೆ, ಗಲಾಟೆ ನಡೀತಾ ಇದೆ. ಅವರು ಅವರ ಜಮೀನಲ್ಲಿ ಅವ್ರದ್ದು ಸ್ವತಂತ್ರದ ಮಾತಾಡ್ತಾರೆ. ಹೆಣ್ಮಕ್ಳು ಅವರೇ ಹೆಣ್ಮಕ್ಳು ಮುಂದೆ ಬಂದು ಸೂಳೆ ಮುಂಡ್ಯಾರ ಏಕಾಏಕ ಬಂದು ಮಾತುಕತೆ ಆಡ್ಕೊಂಡು ಜಗಳ ಆಡ್ಕೊಂಡು ಹೋಗ್ತಾರೆ. ನಾವು ಬಿಡ್ಸಿದ್ವಿ, ಏಕಲ ಹೊಡೆದಾರ್ದು ಹಿಂಗೆಲ್ಲ ಹೊಡೆದಾಡೋದಲ್ಲ, ಒಂದು ಇರುತ್ತೆ ಕುತ್ಕೊಂಡು ಅದೇನು ಬಗೆಹರಿಸ್ಕೊಳ್ಳಿ ಅಂತ ಮಾತಾಡಿದ್ವಿ, ಹೇಳಿದ್ವಿ. ಅವರು ಅವರು ಏಕಾಏಕ ಬಂದು ಇಪ್ಪತ್ತು ಇಪ್ಪತ್ತೈದು ಜನ ಸುತ್ಕೊಂಡು ಬಂದಿದ್ದಕ್ಕೆ ಹೊಡೆದಾಡ್ತಾರೆ.
ನಿಯಮಬದ್ಧವಾಗಿ ಲೈಸೆನ್ಸ್ ಪಡೆದ ಕಲ್ಲು ಗಣಿಗಾರಿಕೆ ಮಾಲೀಕರು ಅನುಮತಿ ಪಡೆದು ಬನ್ನಿ ಎಂದು ತಿರುಗೇಟು ನೀಡಿದ್ದಾರೆ. ಬಂದ ದಾರಿಗೆ ಸುಂಕವಿಲ್ಲ ಎಂಬಂತೆ ಹಿಂದಿರುಗಿದ ಅಕ್ರಮ ಕಲ್ಲು ಗಣಿಗಾರಿಕೆ ಹತ್ತಾರು ಮಂದಿ ಸಂಕನಹಳ್ಳಿ ಸರ್ವೆ ನಂಬರ್ ಐವತ್ನಾಲ್ಕರ ಬೋರೇಗೌಡ ಜಮೀನಿಗೆ ದಾಳಿ ಇಟ್ಟಿದ್ದಾರೆ. ಸ್ಥಳೀಯ ಮಹಿಳೆಯರು ಮತ್ತು ಕುಟುಂಬಸ್ಥರ ಜೊತೆ ಜಗಳವಾಡುವಾಗ.
ಎಲ್ಲಿಂದ ಬಂದಿ ಅಂತೀಯ? ನಾವು ಪಾಕಿಸ್ತಾನದಿಂದ ಬಂದಿದ್ವಾ?
ಮತ್ ನಾವ್ ಬಂದಿದ್ದವಾ ನಾವು
ಆ ನಾ ಆ ನಾವ್ ಆ ಮಾತಂದ್ರೆ ಎಲ್ಲಿಂದ ಬಂದ ನಾ ಮಾತಾ ನೀ ಮಾತಾಡಿದ್ರ
ಅಕ್ಕೆ ಅಲ್ಲಿ ಹೇಳ್ತಿದ್ರಲ್ಲ ಯಾವ್ದೋ ಪುಕ್ಸಟೆ ಬಿದ್ದಿತ್ತು ಮಾಡ್ಕೊಂಡ್ರಿ ಅಂತ, ಯಾರೋ ಹೇಳ್ಕೊಂಡ್ ಪುಕ್ಸಟೆ ಅಂತ.
ಆ ಮಾತಮ್ಮ, ಆ ಮಾತು ಎಲ್ಲಿಂದ ಬಂದ್ರು ಅಂತಾರಲ್ಲ.
ಬಂಡವಾಳ ಹಾಕಿದಾರ ಅವರಯ್ಯ, ನಾವ್ ಹಾಕಿಲ್ಲ. ಹ್ಮ್, ಅಲ್ಲೆಲ್ಲ ಮಟ್ಟ ಮಾಡಿಸ್ ಬಂಡವಾಳ ಕೊಟ್ಟಿದ ಅವರಯ್ಯ, ನಾವೆಲ್ಲ ಹಾಕಿದವು. ಯಾರೋ ಮಣ್ಣು ಹೊಡೆದಿದ್ದು ಬಂದ್ ಸೇರ್ಸೋದಕ್ಕ.
ಎಲ್ಲಿಂದ ಬಂದ್ರು.
ಹಾ ಸುಮ್ನೆ ನಿಂತಿದ್ದಾರೆ ಕೂತಿದ್ದಾರೆ ಬಿಟ್ರೆ ಸರಿ.
ಮನೆ ಹೋಯ್ತು ಅಂತ ಗ್ಯಾರಂಟಿ ಸುಮ್ಮನೆ ನೀನು ತೆಗೆ, ಸುಮ್ಮನೆ ನಡಿಯ.
ಲೀಸ್ ಇದ್ರೆ ಹೊಡೀರ, ಲೀಸ್ ಇಲ್ವಾ ಮನೆ ಬರ್ರ ಅಷ್ಟೇ. ಹಾ,
ಅವ್ರ ಮೇಡಮ್ ಕರ್ಕೊಂಬಂದು ಹಾಕ್ಸ್ಕೊಳ್ಳಿ ಬಿಡೋಣ.
ಹಾಸ್ಕೊಳ್ಳಿ ಬಿಡು ಅಷ್ಟೇ.
ಹಾಕ್ಸ್ಕೊಂಡು ನಡೀರ ಮಗ ನೀವು.
ಏನ್ ನನ್ನ ಮಗಳು ದಬಾಳ್ಕೆ ಏನು ಅವ್ನು ಎದುರಿಸ್ತಾರೆ, ಎದುರಿಲ್ಲ. ಅಲ್ಲಿ ಐವತ್ನಾಲ್ಕಲ್ಲಿ ಏನ್ ಮಾತಾಡ ರೂಢಿ ಆಗ್ಬಿಟ್ಟಾರೆ, ಐವತ್ನಾಲ್ಕಲ್ಲಿ ಮಾಡಿ ಮಾಡಿ ರೂಢಿ ಆಗ್ಬಿಟ್ಟಾರೆ.
ಅಲ್ಲ, ಅವ್ರಂಗೆ ನಿಂತಿದ್ದಾರೆ.
ಹೋಗಿದ್ದು ಇಷ್ಟ ಗಂಟೆ ಮಾತಾಡಕ್ ಬಿಟ್ಟಿದ್ದಾನ.
ಪಕ್ಕದಲ್ಲಿ ನಿಂತಿದ್ದ ಮಂಜು ಎಂಬ ವ್ಯಕ್ತಿ ನೀನು ಇವರಿಗೆ ಸಹಾಯ ಮಾಡುತ್ತಿದ್ದೀಯಾ ಎಂದು ಮಾರಣಾಂತಿಕವಾಗಿ ಹಲ್ಲೆ ನಡೆಸಿದ್ದಾರೆ. ಗಣಿ ಅಧಿಕಾರಿಗಳ ಬೇಜವಾಬ್ದಾರಿತನ, ಬಂಡತನವೇ ಇಂತಹ ಅನಾಹುತಗಳಿಗೆ ಕಾರಣವಾಗಿದೆ ಎಂದು ಸಾರ್ವಜನಿಕರ ಆರೋಪವಾಗಿದೆ.
ಸುದ್ದಿ ತ್ರೀ ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.